ಸಾರ್ವಜನಿಕರು ಮತ್ತು ಮುಖಂಡರುಗಳ ಜೊತೆ ಸರ್ಕಲ್ ಇನ್ಸ್ಪೆಕ್ಟರ್ ಎಸ್ ಗಂಗಾಧರ್ ಅಸಡ್ಡೆ ರೀತಿಯಲ್ಲಿ ಮಾತನಾಡುತ್ತಾರೆ ಎಂದು ಜಾದಳ ಮತ್ತು ಬಿಜೆಪಿಯ ಮುಖಂಡರುಗಳು ಪೊಲೀಸ್ ಠಾಣೆಗೆ ಮುತ್ತಿಗೆ ಹಾಕಿದ ಘಟನೆ ನಡೆಯಿತು. ಪಟ್ಟಣದ ಪೊಲೀಸ್ ಠಾಣೆಗೆ ಮಾಜಿ ಶಾಸಕ ಬೀಚನಹಳ್ಳಿ ಚಿಕ್ಕಣ್ಣ ನೇತೃತ್ವದಲ್ಲಿ ನೂರಾರು ಮುಖಂಡರು, ಕಾರ್ಯಕರ್ತರು ಭೇಟಿ ನೀಡಿ ಮುತ್ತಿಗೆ ಹಾಕಿ ಸರ್ಕಲ್ ಇನ್ಸ್ಪೆಕ್ಟರ್ ಗಂಗಾಧರ್ ಜೊತೆ ಮುಖಂಡರುಗಳು ಮಾತನಾಡಿ, ಕಳೆದ ಜಾದಳದ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರಾದ ರಾಜೇಂದ್ರ ನರಸಿಂಹೇಗೌಡ, ಪ್ರಕಾಶ್ ಸೇರಿದಂತೆ ಮತ್ತಿತರರು ಗಂಗಡ ಹೊಸಹಳ್ಳಿ ಜಮೀನಿನ ವಿಚಾರವಾಗಿ ಚರ್ಚಿಸಿ ದೂರು ನೀಡಲು ಬಂದಾಗ ಸರ್ಕಲ್ ಇನ್ಸ್ಪೆಕ್ಟರ್ ಆದ ನೀವು ಗೌರವದಿಂದ ಬಂದವರನ್ನು ಕಾಣದೆ ಅಸಡ್ಡೆ ರೀತಿಯಲ್ಲಿ ಮಾತನಾಡಿ ಪೊಲೀಸರ ಮುಖಾಂತರ ಹೊರಗೆ ಕಳುಹಿಸಿದ್ದೀರಾ ಎಂದು ಮಾಜಿ ಶಾಸಕ ಬೀಚನಹಳ್ಳಿ ಚಿಕ್ಕಣ್ಣ ಸೇರಿದಂತೆ ಮುಖಂಡರು ತೀವ್ರವಾಗಿ ಚರ್ಚೆ ನಡೆಸಿದರು. ನಂತರ ಮಾತನಾಡಿದ ಸರ್ಕಲ್ ಇನ್ಸ್ಪೆಕ್ಟರ್ ಗಂಗಾಧರ್, ನಾನು ಅಸಡ್ಡೆ ರೀತಿಯಲ್ಲಿ ಮಾತನಾಡಿಲ್ಲ ಎಂದು ವಾದ ಮಾಡುತ್ತಿದ್ದರು. ಆಗ ಮುಖಂಡರು ಕೆಲವೊಂದು ವಿಚಾರವನ್ನು ಮುಂದೆ ಇಟ್ಟುಕೊಂಡು ಮಾತನಾಡಿದಾಗ ಸರ್ಕಲ್ ಇನ್ಸ್ಪೆಕ್ಟರ್ ಗಂಗಾಧರ್, ನಾನು ಆ ತರ ಮಾತನಾಡಿದ್ದರೆ ಕ್ಷಮೆ ಇರಲಿ, ಇನ್ನು ಮುಂದೆ ನಮ್ಮ ಠಾಣೆಯಲ್ಲಿ ಇಂತಹ ಘಟನೆಗಳು ನಡೆಯದ ರೀತಿಯಲ್ಲಿ, ಮರುಕಳುಹಿಸದ ರೀತಿಯಲ್ಲಿ ಕೆಲಸ ಮಾಡಿ ಸಾರ್ವಜನಿಕರಿಗೆ ಮತ್ತು ಮುಖಂಡರುಗಳಿಗೆ ಸದಾ ಸ್ಪಂದಿಸುವ ಕೆಲಸ ನಡೆಯಲಿದೆ ಎಂದರು. ನಂತರ ಎಲ್ಲ ಮುಖಂಡರುಗಳು ಪೊಲೀಸ್ ಠಾಣೆಯಿಂದ ಹೊರಬಂದು ಸರ್ಕಲ್ ಇನ್ಸ್ಪೆಕ್ಟರ್ ಅವರ ಜೊತೆ ನಡೆಸಿದ ಮಾತುಕತೆ ಚರ್ಚೆ ವಿಚಾರಗಳನ್ನು ಕಾರ್ಯಕರ್ತರು ಮುಖಂಡರಿಗೆ ಮಾಜಿ ಶಾಸಕ ಬೀಚನಹಳ್ಳಿ ಚಿಕ್ಕಣ್ಣ ತಿಳಿಸಿದಾಗ ಠಾಣೆಯಿಂದ ಎಲ್ಲ ಹೊರನಡೆದರು. ಈ ಸಂದರ್ಭ ಜೆಡಿಎಸ್, ಬಿಜೆಪಿ ಮುಖಂಡರು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಸರ್ಕಲ್ ಇನ್ಸ್ಪೆಕ್ಟ್ರು ಬಂದಂಥ ಸಾರ್ವಜನಿಕರಿಗೆ ಕುಂದುಕೊರತೆ ತಂದಾಗ ಆಗ ಅವ್ರ ಗೌರವ ನಡ್ಸ್ಕೊಳ್ಳಲ್ಲ ಅನ್ನೋ ದೂರದ ಮೇಲೆ ಬಂದು ಚರ್ಚೆ ಆಯಿತು. ಅವತ್ತು ಅವರು ಇದುವರೆಗೆ ಏನು ಆ ಥರ ಆಗಿಲ್ಲ, ಮುಂದೆ ಆ ಥರ ಆಗಬಾರ್ದು ನೋಡ್ಕೊತೀನಿ, ಮುಂದೆ ಜೊತೆಲಿ ಎಲ್ಲ ಹೋಗೋಣ ಅಂದ್ಕೊಂಡು ಎಲ್ಲ ಸಾಮರಸ್ಯಕ್ಕೆ ಮಾತು ನಡೀತು. ಈಗೆಲ್ಲ ಹೊರಗಡೆ ಬಂದಿದ್ದೀವಿ. ಮುಂದಕ್ಕೆ ನಮ್ಮ CV Nagaraju ದೊಡ್ಡ ನಾಯಕರು ಮಾತಾಡ್ತಾರೆ.
ಈ ವಿಚಾರ
ಸಾರ್ವಜನಿಕರಿಗೆ
ಇಲ್ಲ ಸರಿಯಾಗಿ ಬಂದ್ರೆ
ಸರಿಯಾಗಿ ನಡ್ಸ್ಕೊಳ್ಳಲ್ಲ, ಗೌರವ ಕೊಡಲ್ಲ ಅನ್ನೋದಕ್ಕೆ ನಮ್ಮ
ಇವಾಗ ಅವ್ರೇನು ಇವಾಗ ಇದ್ರ ಬಗ್ಗೆ ವಿರೋಧ ವ್ಯಕ್ತಪಡಿಸ್ತಾರಲ್ಲ, ಹಿಂಗ್ ಮಾಡ್ತಾ ಇದೀರಿ ಅಂತ, ಅವ್ರೇನಂತಂದ್ರು ಅದಕ್ಕೆ ಅಂತ
ಕೇಳಿ, ಅದು ನಾನು ಹೇಳ್ತೀನಿ ಕೇಳಿ. ನಾವು ಮುಖಂಡರುಗಳು ಹೋದಾಗ ಅವ್ರು ಯಾವ ಪದ ಬಳಸಿದ್ರು, ಆ ಪದನ ನಾವು ಅವ್ರ ಮುಂದೆ ಹೇಳಿದಾಗ ನಾನು ಅಂದಿಲ್ಲ ಅಂತ. ಕೊನೆಗೆ ನಾವೆಲ್ಲ ಆತ್ಮಸಾಕ್ಷಿಯಾಗ ನೀವು ಅಂದಿದ್ದೀರಿ, ನೀವು ಹೇಳಿದ ಅಂದು ಸತ್ಯವಾಗಿ ಹೇಳಿದ್ದೀರಿ ಅಂದಮೇಲೆ ಅವಾಗ ಕುಗ್ಗೋಗಿ ನಾನು ಆ ಪದಗಳನ್ನ ವಾಪಸ್ ತಗೋತೀನಿ, ಮುಂದೆ ಆ ಥರ ಸಾರ್ವಜನಿಕ ನಡ್ಕೊಳ್ಳಲ್ಲ, ಎಲ್ಲ ಒಟ್ಟಾಗಿ ಕೆಲಸ ಮಾಡುವ ಅಂತ ಭರವಸೆ ಕೊಟ್ಟರು. ಆ ಭರವಸೆ ನಾವು ಬಂದಿದ್ದೀವಿ ಹೊರಗಡೆ. ಎಂತ?
ಚಿಕ್ಕಣ್ಣ ಸಾಹೇಬ್ರ ಅಧ್ಯಕ್ಷತೆಯಲ್ಲಿ ನಾವು ಏನ್ ಮಾಡೋದು ಹೇಳಿ.
ಸರ್.
ಟೋಟಲ್ ಆಗಿ
ಹಾಂ.
ಪಕ್ಷ ಇಲ್ಲ, ಜಾತಿ ಇಲ್ಲ, ಏನಿಲ್ಲ. ಪಕ್ಷಾತೀತವಾಗಿ ಯಾವುದೇ ಲೀಡರು, ಯಾವುದೇ ಕಾರ್ಯಕರ್ತರು ಸ್ಟೇಷನ್ ಬಂದಾಗ ಗೌರವ ಕೊಡಬೇಕು.
ಫಸ್ಟ್ ಗೌರವ ಕೊಡಿ.
ಫಸ್ಟ್ ಗೌರವ ಕೊಡಿ. ಅದನ್ನ ನಾವು ಮನವರಿಕೆ ಮಾಡ್ಕೊಂಡಿದ್ವಿ.
ಗೌರವ ಕೊಟ್ಟಿರ್ಲಿಲ್ಲ.
ಕೊಟ್ಟಿರ್ಲಿಲ್ಲ, ಗೌರವ ಕೊಟ್ಟಿಲ್ಲ. ಒಬ್ಬ ಲೀಡರ್ ಹೋದಾಗ ಒಬ್ಬ PC ನೀವು ಎದು ವಾಪಸ್ ಕಳಿಸ್ರಿ, ಎದ್ದು ಕಳಿಸ್ರಿ ಅಂತ ಹೇಳಿದ ಮಾತು ಇದು. ಅದು ಎಲ್ರಿಗೂ ನೋವಾಗಿದೆ ಇವತ್ತು ಲೀಡರ್ಗಳಿಗೆ, ಯಾವುದೇ ಪಕ್ಷದ ಲೀಡರ್ಗಳಾಗಲಿ ಕಾರ್ಯಕರ್ತರಾಗಲಿ. ಫಸ್ಟು ಅದನ್ನ ಮನವರಿಕೆ ಮಾಡಿಕೊಟ್ಟಿದ್ವಿ ನಾವು ಇನ್ಸ್ಪೆಕ್ಟರ್ಗೆ. ಅದು ನೀವು ಈ ತಾಲೂಕಲ್ಲ, ಬೇರೆ ತಾಲೂಕು ಕೆಲಸ ಮಾಡಿದ್ರೆ ಅಲ್ಲೂ ಅಷ್ಟು ಆ ಭಾವನೆನ ಉಪಯೋಗಿಸಿ ಮಾಡಿ ಕೆಲಸ ಮಾಡಿ ಅಂತ ನಾವು ಸ್ವಲ್ಪ ಅವ್ರಿಗೆ ಮನವರಿಕೆ ಮಾಡ್ಕೊಟ್ಬಿಟ್ಟು ಬಂದಿದ್ದೀವಿ. ಅವ್ರು ಒಪ್ಕೊಂಡವ್ರ, ನಾವು ಎಲ್ಲರ ಜೊತೆ ಅನ್ಯೋನ್ಯವಾಗಿ ಹೋಗ್ತೀವಿ ಅಂತ ಇನ್ಸ್ಪೆಕ್ಟರ್ ವಾಪಸ್ ತಗೊಂಡಿದ್ದೀವಿ.
ಆ ಪದಗಳನ್ನ ನಾವು ವಾಪಸ್